ಅಂದರೆ ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಅನು ಪಾತ್ರವನ್ನು ನಿರ್ವಹಿಸಿದಂಥ ಮೇಘಾ ಶೆಟ್ಟಿ ಅವರ ಬಗ್ಗೆ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಇನ್ನು ಮೇಘಾ ಶೆಟ್ಟಿ ಅವರು ಅಂದರೆ ಅನು ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮೇಘಾ ಶೆಟ್ಟಿ ಅವರು ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಅನಿರುದ್ಧ ಅವರ ಜೊತೆ ಪಾತ್ರವನ್ನು ಮಾಡಿದ ಬಡವರ ಮನೆ ಹುಡುಗಿಯಾಗಿ ಬಂದು ನಂತರ ಶ್ರೀಮಂತರ ಮನೆ ಸೊಸೆಯಾಗಿ ನಂತರ ಅಲ್ಲಿ ನಡೆಯುವ ಬೆಳವಣಿಗೆಗಳನ್ನು ಈ ಸೀರಿಯಲ್ನಲ್ಲಿ ತೋರಿಸಲಾಗಿತ್ತು. ಇನ್ನು ಜೀ ಕನ್ನಡದಲ್ಲಿ ಬಂದಂಥ ನಂಬರ್ 1 TRP serial ಕೂಡ ಇದು ಹೊಂದಿತ್ತು. 2 ವರ್ಷಗಳ ಕಾಲ ಈ ಜೊತೆ ಜೊತೆ ಸೀರಿಯಲ್ ವೀಕ್ಷಕರು ಹೇಗೆ ಇದ್ದರು ಅಂತಂದರೆ, ಸೀರಿಯಲ್ ಬಂತು ಅಂದರೆ ಅರ್ಧ ಗಂಟೆ ಮುಂಚೆನೇ TV ಮುಂದೆ ಕೂರುವಂಥ ಕಾಲ ಕೂಡ ಬಂತು. ಇನ್ನು ಅನು ಸಿರಿಮನೆ ಅವರು ಇದರಲ್ಲಿ ಒಳ್ಳೆ ಪಾತ್ರವನ್ನು ಮಾಡೋದ್ರ ಮೂಲಕ ಒಂದು ಅತಿ ದೊಡ್ಡ ಹೆಸರು ಕೂಡ ಮಾಡಿದ್ರು. ಇನ್ನು ಈ ಸಿನಿಮಾದಿಂದ ಬೆಳ್ಳಿತೆರೆಗೆ ಕೂಡ ಅವರು ಬಂದರು ಅಂತ ಹೇಳ್ಬೋದು. ಸದ್ಯ ಈ ಸೀರಿಯಲ್ ಮುಗಿದ ನಂತರ ಈ ಎಲ್ಲೂ ಕೂಡ ಯಾವ ಸೀರಿಯಲ್ಲೂ ಕೂಡ ಕಾಣಿಸಿರಲಿಲ್ಲ. ಬರೋಬ್ಬರಿ 4ರಿಂದ 5 ವರ್ಷಗಳಿಗೆ ಅಂತರನೇ ಆಗೋಯಿತು. ಸೀರಿಯಲ್ ಮತ್ತು ಸಿನಿಮಾಗಳಿಂದ ಬಹುತೇಕ ದೂರನೇ ಉಳಿದಿದ್ದಾರೆ. ಸದ್ಯಕ್ಕೆ ಅವರು ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತದೆ. ಇದರಿಂದ ಅವರು ಇನ್ನಿಲ್ಲ ಅಂತ ಹೇಳ್ಬೋದು ಚಿತ್ರರಂಗದಲ್ಲಿ.